ವಿಶಿಷ್ಟವಾದಂಥ ಕಾರ್ಯಕ್ರಮ. ನಾನು ಹಲವಾರು ಕಾರ್ಯಕ್ರಮಗಳನ್ನ, ಸಾವಿರಾರು ಕಾರ್ಯಕ್ರಮಗಳನ್ನ ಹೋಗಿದ್ದೀನಿ, ನಡೆಸ್ಕೊಟ್ಟಿದ್ವಿ. ಆದರೆ ಇವತ್ತು ಈ ಒಂದು ತಮ್ಮ ಭವಿಷ್ಯವನ್ನ ರೂಪಿಸಿಕೊಳ್ಳಲಿಕ್ಕೆ ಹೋಗ್ತಾ ಇರುವಂತ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಸಲುವಾಗಿ ಒಂದು ಕಾರಾಗೃಹ ಒಂದು ಏನು ಒಂದು ಈ ಸಭೆಯನ್ನ ಮಾಡಿದ್ವಿ, ಇದರಷ್ಟು ಖುಷಿ ನನಗೆ ಯಾವತ್ತೂ ಸಿಕ್ಕಿಲ್ಲ ಅನ್ನುವಂಥ ಮಾತನ್ನ ಮೊದಲಿಗೆ ಸಂದರ್ಭದಲ್ಲಿ ಹೇಳಬೇಕು. ಕಾರಣ ಇಷ್ಟೇ, ಇವತ್ತಿನ ಈ ವಿದ್ಯಾರ್ಥಿಗಳು ಮುಂದೆ ನಮ್ಮ ನಾಡಿನ ಪ್ರಜೆಗಳು. ಎಸ್ ಎಸ್ ಎಲ್ ಸಿ ಪರೀಕ್ಷೆ ಇದು ನಿಮ್ಮ ಮೊದಲನೇ ಹಂತ, ಫಸ್ಟ್ ಸ್ಟೆಪ್. ಈ ಒಂದು ಹಂತದಲ್ಲಿ ತಾವು ತೇರ್ಗಡೆಗೊಂಡು ಮುಂದಿನ ದಿನಮಾನದಲ್ಲಿ ತಮ್ಮ ಜೀವನವನ್ನು ರೂಪಿಸಿಕೊಳ್ಳುವಂತ ಮೊದಲನೇ ಹಂತ. ಹೀಗಾಗಿ ಮೊದಲಿಗೆ ತಮ್ಮೆಲ್ಲರಿಗೂ ನಾ ಈ ಸಂದರ್ಭದಲ್ಲಿ ಆಲ್ the best ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ ಬಯಸ್ತೇನೆ. ನನ್ನ ಕ್ಷೇತ್ರದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗಾಗಿ ಒಂದು ವಿಶೇಷವಾದಂತಹ ಕಾರ್ಯಕ್ರಮವನ್ನ, ಕಾರ್ಯಾಗಾರವನ್ನ ಬುದ್ಧಿಜೀವಿಗಳಿಂದ ತಮಗೆ ಕೊಡಬೇಕಂತ ನಾವು ಮತ್ತೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಒಂದು ಸಭೆಯನ್ನ ಮಾಡಿ ಒಂದು ಕಾರ್ಯರೂಪಕ್ಕೆ ತಂದ್ವಿ. ತಾತ್ಪರ್ಯ ಕಾರಣ ಇಷ್ಟೇ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಈ ಒಂದು ಎಸ್ ಎಸ್ ಎಲ್ ಸಿ ಪರೀಕ್ಷೆ ಆದ ಕೂಡ ಯಾರು ಗಾಬರಿ ಗಾಬರಿ ಪಡದೆ ಧೈರ್ಯದಿಂದ ಎದುರಿಸಬೇಕನ್ನುವಂಥ ಉದ್ದೇಶ ಅಷ್ಟೇ. ಅದರಿಂದ ಒಂದೇ ಉದ್ದೇಶದಿಂದ ಒಂದು ಕಾರ್ಯಾಗಾರವನ್ನು ಮಾಡಬೇಕನ್ನುವಂಥ ಉದ್ದೇಶದಿಂದ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ನಾನು ಕೂಡ ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ನಾನು ಆಕ್ಚುಲಿ ಹೇಳ್ಬೇಕಂತಂದ್ರೆ ನಾನು ಕಲ್ತಿದ್ದು Renuka Yellamma education society S C Sindri English medium school Savadattiಯಲ್ಲಿ ಕಲ್ತಿರುವಂಥವನು. ಆದರೆ ನಮ್ಮ ಈ ಒಂದು ವಿಭಾಗ ಎಸ್ ಎಸ್ ಕೆ ಹೈಸ್ಕೂಲ್ನಲ್ಲಿ ಎಕ್ಸಾಮಿನೇಷನ್ ಕಂಡಕ್ಟ್ ಆಗಿ ಎಕ್ಸಾಮಿನೇಷನ್ ಬರುವುದಲ್ಲಿ ಬಂದಿತ್ತು. ಮೊದಲ ಕೈಕಾಲು ಹೋಗಿತ್ತು ನಮಗೆ ಎಕ್ಸಾಮಿನೇಷನ್ ಕಂಡಕ್ಟ್ ಮಾಡುವಂಥ ಸಂದರ್ಭದಲ್ಲಿ. ಅದರ ಎಸ್ ಕೆ ಹೈಸ್ಕೂಲ್ನಾಗ ಮತ್ತೆ ಅಲ್ಲಿ ಹೋಗಿ ಬರೀದು ಅಂತ ಕೂಡ ಸ್ವಲ್ಪ ಹವಾ ರೀತಿ. ಹಿಂದಿನ ದಿನ ಹೋಗಿ ನಾವೆಲ್ಲ ಎಲ್ಲೆಲ್ಲಿ ಬಂದವ ನೋಡ್ಕೊಂಡು ಗಟ್ಟಿಯಾಗಿದ್ವಿ. ಎಕ್ಸಾಮ್ ಬರೆಯೋದಂದ್ರೆ ಹೆಂಗಪ್ಪ ಅಂತಂದ್ರೆ ಯಾರು ಭಯ ಪಡದೆ ಬರಿಬೇಡ್ರಿ, ಅದನ್ನ ಧೈರ್ಯದಿಂದ ಎಂಟರ್ಟೈನ್ಮೆಂಟ್ ಆಗಿ ತಗೊಂಡು ನೀವು ಎಕ್ಸಾಮಿನೇಷನ್ ಬರ್ರಿ, ನೀವು ನಿಜವಾಗ್ಲೂ ಸಕ್ಸಸ್ಫುಲ್ ಆಗ್ತಿರುವಂಥ ಮಾತನ್ನ ಈ ಸಂದರ್ಭ ಹೇಳ್ತೀನಿ. ಯಾಕಂದ್ರೆ ನೀವು ಈ ಪರೀಕ್ಷೆ ಬರೆಯುವಂಥ ಸಂದರ್ಭದಲ್ಲಿ ಪರೀಕ್ಷೆ ಬರೆಯುವಂಥ ಸಂದರ್ಭದಲ್ಲಿ ಗಾಬರಿ ಪಡ್ಕೊಂಡಂತ ಗಾಬರಿ ಪಡ್ಕೊಂಡಿದ್ದಲ್ಲ ಅದಲ್ಲಿ ತಾವು ಏನು ಓದಿರ್ತೀರಿ, ತಾವು ಏನು ಕಲ್ತಿರ್ತೀರಿ, ಆ ನೆನಪಿಸೋದಕ್ಕೆ ಆಗೋಲ್ಲ. ಹೀಗಾಗಿ ಧೈರ್ಯದಿಂದ ಒಂದು ಎಂಟರ್ಟೈನ್ಮೆಂಟ್ ಅಂತ ಅದನ್ನ ತೆಗೆದುಕೊಂಡು ತಾವು ಎಕ್ಸಾಮ್ನನ್ನ ಬರೀರಿ. ತಮಗೆ ಮುಂದಿನ ದಿನಮಾನಗಳಲ್ಲಿ ಆ ಭಗವಂತ ಒಳ್ಳೇದು ಮಾಡ್ತಾನೆ. ಈ ಒಂದು ತಾಲೂಕಾದ್ಯಂತ ಈ ಎಲ್ಲ ಮಕ್ಕಳು ಹೆಚ್ಚಿನ ಪ್ರಯತ್ನದೊಂದಿಗೆ ತಾವು ಪರೀಕ್ಷೆಯನ್ನ ಉತ್ತೀರ್ಣಗೊಂಡು ತಾವು ಎಲ್ಲರೂ ತಂದೆ ತಾಯಿಗಳಿಗೆ ಒಳ್ಳೆಯ ಮಕ್ಕಳಾಗಿ ಮಾದರಿಯಾಗಿ ಕ್ಷೇತ್ರಕ್ಕೆ ಒಂದು ಒಳ್ಳೆಯ ದೊಡ್ಡ ಹೆಸರನ್ನು ತಂದುಕೊಡ್ಬೇಕಂತ ತಮ್ಮಲ್ಲಿ ನಾನು ವಿನಂತಿ ಪೂರ್ವಕವಾಗಿ ಕೇಳ್ಕೊತೇನೆ.
ಇವತ್ತು ನನಗೆ ಈ ವೇದಿಕೆ ಮೇಲೆ ಬಂದ ಮೇಲೆ ಒಂದು ವಿಚಾರ ಬಂತು. ನಾನು ಮೋಹನ್ ದಂಡಿನವರ ಸರ್, ಏನಿಲ್ಲ, ಇವತ್ತು ನನಗೇನೋ ಒಂದು ತಲೆಗೆ ಬಂದಪ್ಪ ಅಂದ್ರೆ ನನ್ನ ಕ್ಷೇತ್ರದ ಈ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಯಾರು ಟಾಪ್ ಟೆನ್ ಹತ್ತು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಲ್ಲಿ ಯಾರೇ ಟಾಪ್ ಹತ್ತು ಮಾರ್ಕ್ಸ್ ತಗೋತಾರೆ ಅವ್ರಿಗೊಂದು ವಿಶೇಷವಾದಂಥ ಗಿಫ್ಟನ್ನು ಕೊಡಬೇಕನ್ನುವಂಥ ವಿಚಾರವನ್ನು ನಾನು ಮಾಡಿದ್ದೀನಿ. ಹೀಗಾಗಿ ಅವರು ಇದರಿಂದ ಇನ್ನೂ ಹೆಚ್ಚಿನ ಪ್ರೇರಣೆ ಆಗಿ ಅವರು ಒಂದು ದೊಡ್ಡ ಪ್ರಮಾಣದಲ್ಲಿ ಇತಿಹಾಸವನ್ನು ಬರೆದಿಡುವಂಥ ಕೆಲಸವನ್ನು ಮಾಡಲಿ, ಅವರಿಗೆ ಬೇಕಾಗುವಂಥ ಎಲ್ಲ ಸಹಕಾರ ಸೌಕರ್ಯವನ್ನು ಮುಂದಿನ ದಿನಮಾನದಲ್ಲಿ ಕಲ್ಪಿಸಿಕೊಡುವಂಥ ಕೆಲಸವನ್ನು ಖಂಡಿತವಾಗ್ಲೂ ಮಾಡ್ತೀವಿ ಅನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ, ತಾವು ತಮ್ಮ ಜೀವನದಲ್ಲಿ ಒಂದು ಗುರಿಯನ್ನ ಇಟ್ಕೊಂಡು ಹೊರಟಿದ್ದೀರಿ. ಆ ಗುರಿಯನ್ನ ಮುಟ್ಲಿಕ್ಕೆ ಬಹಳಷ್ಟು ಅಡೆತಡೆಗಳು ಬರ್ತವೆ. ಅಡೆತಡೆಗಳು ಬಂದರೂ ಕೂಡ ಯಾವುದಕ್ಕೂ ಕುಗ್ಗದೆ ಜಗ್ಗದೆ ಆ ಗುರಿಯನ್ನ ಸಾಧಿಸೇ ಸಾಧಿಸ್ತೀನಿ ಅನ್ನುವಂಥ ಉದ್ದೇಶದಿಂದ ತಾವು ಮಾಡುವಂಥ ಕೆಲಸದಲ್ಲಿ ಪ್ರಾಮಾಣಿಕವಾಗಿ ಶ್ರದ್ಧೆಯಿಂದ ನಿಷ್ಠೆಯಿಂದ ಮಾಡಿದ್ದಾದಲ್ಲಿ ನಿಜವಾಗಲೂ ತಮ್ಮ ಜೀವನದಲ್ಲಿ ಒಂದು ಇತಿಹಾಸ, ಒಂದು ಸಾಧನೆಯನ್ನ ಖಂಡಿತವಾಗ್ಲೂ ಮಾಡ್ತೀವಿ ಅನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ, ನಾನು ನಾನು ಉದಾಹರಣೆಗೆ ನಾನು ಕೂಡ ಒಬ್ಬ ಯಾವುದೇ ಒಂದು ಕೆಲಸ ಇರಲಿ, ನಾನು ಕೂಡ ಒಂದು ವಿಷಯದಲ್ಲಿ ಒಂದು ಫೇಲ್ ಆಗಿದ್ದೆ. ಎರಡ್ ಸಾವಿರದ ಹದಿನೆಂಟರ ಚುನಾವಣೆಯಲ್ಲಿ ನಾನು ಪರಾಜಿತಗೊಂಡಿದ್ದೆ. ಪರಾಜಿತಗೊಂಡರು ಕೂಡ ನಾನು ಕುಗ್ಗದೆ ಆ ಒಂದು ಗುರಿಯನ್ನ ಮುಟ್ಲೇಬೇಕು ಅನ್ನುವಂಥ ಉದ್ದೇಶದಿಂದ ದಿನಕ್ಕೆ ಹದಿನೈದು ಗಂಟೆಗಳ ಕಾಲ ಶ್ರಮ ಪಟ್ಟಂತ ವ್ಯಕ್ತಿ. ಪ್ರಯತ್ನ ಪಡದೆ ಯಾವುದೂ ಸಾಧ್ಯ ಇಲ್ಲ. ಪ್ರಯತ್ನವನ್ನ ಪಟ್ಟರೆ ಮಾತ್ರ ನೀವು ಗುರಿಯನ್ನ ಸಾಧಿಸಲಿಕ್ಕೆ ಸಾಧ್ಯ. ಭಗವದ್ಗೀತೆಯಲ್ಲಿ ಒಂದು ಶ್ಲೋಕ ಇದೆ. ಆ ಶ್ಲೋಕದಲ್ಲಿ ಕೃಷ್ಣ ಪರಮಾತ್ಮನಿಗೆ ಅರ್ಜುನ ಕೇಳ್ತಾನಂತ, ಕೃಷ್ಣ ಪರಮಾತ್ಮ ಈ ಒಂದು ಭಗವದ್ಗೀತೆಯಲ್ಲಿ ಶ್ಲೋಕದಲ್ಲಿ ತಾವು ಹೀಗೆ ಬರೆದಿದ್ದೀರಿ, ಏನಂತಂದ್ರೆ ನಮ್ಮ ಹಣೆ ಬರದಲ್ಲಿ ಏನು ಬರೆದಿದೆ ಅದೇ ಆಗ್ತೈತೆ ಅನ್ನುವಂಥದ್ದು ಬರ್ದಿರಿ, ಆದ್ರೆ ಹೀಗಾಗಿ ನಾವು ಪ್ರಯತ್ನ ಮಾಡಿ ಏನು ಫಲ ಪ್ರಯೋಜನ ಅಂತ ಕೃಷ್ಣ ಪರಮಾತ್ಮನಿಗೆ ಅರ್ಜುನ ಕೇಳಿದಂತ ಸಂದರ್ಭದಲ್ಲಿ ಕೃಷ್ಣ ಪರಮಾತ್ಮ ಹೇಳ್ತಾನಂತ, ಇಲ್ಲ ಅರ್ಜುನ, ಅದೇ ನಿನ್ನ ಹಣೆ ಹಣೆ ಬರದಲ್ಲಿ ನೀನು ಪ್ರಯತ್ನ ಪಟ್ಟರೆ ಮಾತ್ರ ನಿನಗೆ ಫಲ ಸಿಗ್ತಂತ ಬರೆದಿದ್ರ ಅದಕ್ಕೆ ಏನ್ ಮಾಡಕ್ ಸಾಧ್ಯ ಅನ್ನುವಂಥ ಮಾತನ್ನ ಕೃಷ್ಣ ಪರಮಾತ್ಮ ಹೇಳ್ತಾನೆ. ಹೀಗಾಗಿ ಹಣೆ ಬರದ ಜೊತೆಗೆ ನಿಮ್ಮ ಪ್ರಯತ್ನ ಕೂಡ ಬಹಳಷ್ಟು ಮುಖ್ಯ. ಪ್ರಯತ್ನವನ್ನು ಮಾಡ್ರಿ, ನಿಮಗೆ ಬೇಕಾಗುವಂತ ಎಲ್ಲ ರೀತಿಯಿಂದ ನಾನು ನಿಮ್ಮ ಅಣ್ಣನ ಸ್ಥಾನದಲ್ಲಿ ನಿಂತು ನಿಮ್ಮ ಜೊತೆ ಇರ್ತೀನಿ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಕೊನೆಯದಾಗಿ ಹೇಳಿ, ನನಗೆ ಬೇರೆ ಕಡೆ ಒಂದು ಕಾರ್ಯಕ್ರಮ ಇರುವುದರಿಂದ ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರುವುದರಿಂದ ಈ ಕಾರ್ಯಕ್ರಮದಿಂದ ನಾನು ಬೇಗನೆ ಹೋಗಬೇಕಾಗಿದೆ.
ಸರ್ಪ್ರೈಸ್ ಸರ್ಪ್ರೈಸ್ ಪ್ರೈಸ್ ಅನ್ನೋದು ಏನು ಹೇಳೋದು ಘೋಷಣೆ ಮಾಡೋದು, ಸರ್ಪ್ರೈಸ್ ಗಿಫ್ಟ್ ಅದು. ಸರ್ಪ್ರೈಸ್ ಅದು ಹೇಳಕ್ ಬರಲ್ಲ, ಹೌದ್ರೆ? ಸರ್ಪ್ರೈಸ್ ಸರ್ಪ್ರೈಸ್ ಗಿಫ್ಟ್ ಅದೇನು ಕೊಡ್ತೇವೆ ಕೊಡ್ತೇವೆ ಹೊಟ್ಟೆ ಸರ್ಪ್ರೈಸ್ ಹತ್ತು ಮಂದಿ. ಹೀಗಾಗಿ ತಮ್ಮಲ್ಲಿ ನಾನು ವಿನಂತಿ ಅನುಮತಿ ಪಡೆದು ಎಲ್ಲ ವೇದಿಕೆ ಮೇಲೆ ಇರ್ತಕ್ಕಂಥ ಗೌರವದಿಂದ ಎಲ್ಲ ಅಧಿಕಾರಿಗಳಲ್ಲಿ ನಾನು ವಿನಂತಿಯನ್ನ ಪಡೆದು ಈ ಕಾರ್ಯಕ್ರಮದಿಂದ ನಿರ್ಗಮನ ಆಗ್ತೇನೆ. ತಮ್ಮೆಲ್ಲರಿಗೂ ದೇವರು ಒಳ್ಳೇದು ಮಾಡಲಿ. Once again all the best. So thank you.